Hi, good morning, welcome back to Haccha Hasiru daily vlogs. ಎಲ್ಲರೂ ಹೇಗಿದ್ದೀರಾ? ನನ್ನ ಮಗ ನೋಡಿ ಬೆಳ ಬೆಳಗ್ಗೆ ಎದ್ದು ಬಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಚಪಾತಿ ಮಾಡೋಣ ಅಂತ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ತಾಯಿದ್ದೆ. ನಾನು ಮಾಡ್ತೀನಿ ಮಮ್ಮಿ ಅಂತ ಬಂದುಬಿಟ್ಟಿದ್ದಾನೆ ದೊಡ್ಡದಾಗಿ ಹೆಲ್ಪ್ ಮಾಡೋದಕ್ಕೆ. ನೋಡಿ ಕಟ್ ಮಾಡ್ತಾ ಅವನೇ, ಈಸಿ ಇದ್ದಿದ್ದೆಲ್ಲ ಬಂದ್ಬಿಡ್ತಾನೆ ಆ ಥರ ಮಾಡೋಕ್ಕೆ. ಸೊ ನೆಕ್ಸ್ಟು ಮೆಂತ್ಯ ಸೊಪ್ಪು ಮತ್ತು ಮೈ ಗೋಧಿ ಹಸಿಟ್ಟು ಹಾಕಿ ಚಪಾತಿ ಮಾಡ್ಕೊತಾಯಿದ್ದೀನಿ. ನನ್ನ ಮಗ ಸೊಪ್ಪೆಲ್ಲ ತಿನ್ನಲ್ಲ, ಸೊ ಅದಕ್ಕೆ ಈ ಥರ ಚಪಾತಿ, ದೋಸೆ, ಏನಾದರೂ ರೊಟ್ಟಿ ಆ ಥರ ಎಲ್ಲ ಮಾಡಿದಾಗ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾನು ಚಪಾತಿ ರೊಟ್ಟಿ ಈ ಥರ ಎಲ್ಲ ಮಾಡ್ಕೊಂಬಿಡ್ತೀನಿ. ಆವಾಗ ಮಕ್ಕಳು ಯಾವ ಸೊ ಮಕ್ಳುಗಳು ತಿನ್ನೋದಿಲ್ವಲ್ಲ, ಸೊ ಆ ಥರ ಈ ಥರ ಎಲ್ಲ ಮಾಡಿಕೊಟ್ರೆ ಸೊ ಸೊಪ್ಪೆಲ್ಲ ತಿನ್ನಂಗಾಗುತ್ತೆ, ಪ್ರೋಟೀನೆಲ್ಲ ಅವ್ರಿಗೆ ಹೋದಂಗೆ ಆಗುತ್ತಲ್ಲ. ಸೊ ಅದಕ್ಕೆ ಈ ಥರ ಮಾಡ್ಕೊತೀನಿ. ತಿನ್ನೋಕ್ಕೂ ಕೂಡ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿ ಸ್ಮೂತಾಗೂ ಕೂಡ ಚಪಾತಿ ಬರುತ್ತೆ. ಹಾಗೆ ಚಪಾತಿಗೆ ಕ್ಯಾರೆಟು ಮತ್ತು ಹುರುಳಿಕಾಯಿ ಎರಡೂ ಕೂಡ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಂಡಿದ್ದೀನಿ. ಸೇಮ್ ನಿಮಗೆ ಮದುವೆ ಮನೇಲಿ ತಿಂತಿರಲ್ಲ ಟೇಸ್ಟ್, ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಮಗನು ಟಿಫನ್ ಎಲ್ಲ ತಿಂದು ಅವನು ಸ್ಕೂಲಿಗೆ ಹೊರಟ. ನಾನು ಕೂಡ ಅಷ್ಟೇ ಟಿಫನ್ ಎಲ್ಲ ತಿಂದು ಸೊ ಇವಾಗ ಬ್ಲಾಕ್ ಕಾಫಿನ ಕುಡಿತಾ ಇದ್ದೀನಿ. ಸೊ ಇವಾಗ ಇವಾಗ ಇದನ್ನು ರೂಢಿ ಮಾಡ್ಕೊಂಡಿದ್ದೀನಿ ಬ್ಲಾಕ್ ಕಾಫಿನ. ಬ್ಲಾಕ್ ಕಾಫಿ ಕುಡಿಯೋದ್ರಿಂದ ನಿಮ್ಮ ಒಂದು ಕೊಲೆಸ್ಟ್ರಾಲ್ ಏನಿರುತ್ತೆ ಸೊ ಹೋಗಿ ಹೊಟ್ಟೆ ಬೊಜ್ಜೇನಿರುತ್ತೆ ಸೊ ಅದೆಲ್ಲ ಕರಗೋದ್ರಿಂದ ಅದಕ್ಕೆ ನಾನು ಇದನ್ನು ಕೂಡ ಕುಡಿತಾ ಇದ್ದೀನಿ. ಕುಡಿತಾ ಇರೋ ಕಪ್ಪು ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು. ಸೊ ಇದು ಬಂದು ಬೂಸ್ಟಿಗೆ ಯಾವಾಗ ಫ್ರೀ ಕೊಡ್ತಾಯಿದ್ರು. ಈ ಕಪ್ಪು ಬಂದು ಆಲ್ಮೋಸ್ಟ್ ನಮ್ಮ ಮನೇಲಿ ಹನ್ನೆರಡು ವರ್ಷದಿಂದನೂ ಇದೆ. ಸೊ ನಾವು ಆವಾಗ ಬೂಸ್ಟ್ ಕುಡಿತಾ ಇದ್ವಿ, ಅದಾದಮೇಲೆ ಬೂಸ್ಟ್ ಕುಡಿಯೋದು ಬಿಟ್ಬಿಟ್ವಿ. ಈ ಕಪ್ನ ವಿರಾಟ್ ಕೊಹ್ಲಿನ ನನ್ನ ವಿರಾಟ್ ಕೊಹ್ಲಿ ಫ್ಯಾನ್, ನಾನು ಬಿಗ್ ಫ್ಯಾನು. ಸೊ ಅವ್ರ ನೆನಪಿಗೋಸ್ಕರ ಈ ಕಪ್ನ ಇಟ್ಕೊಂಡಿದ್ದೀನಿ. ಬಿಸಿನೀರು ಹಾಕಿದ್ರೆ ಸಾಕು, ಇದರಲ್ಲಿ ವಿರಾಟ್ ಕೊಹ್ಲಿ ಓಪನ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ನಂಗೆ ಸಖತ್ ಇಷ್ಟ ಈ ಕಪ್ಪು.
Next day morning Friday vlog ಇದು. ಸೊ ನಿನ್ನೆ ಗುರುವಾರ ಅರ್ಧಕ್ಕೆ ವ್ಲಾಗ್ನ ಎಂಡ್ ಮಾಡಿಬಿಟ್ಟೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹುಷಾರಿಲ್ದಿರೋ ಕಾರಣ. ಸೊ ಇವಾಗ ನಾನಿವತ್ತು ಬೆಳಗ್ಗೆನೇ ಬೇಗ ಐದು ಗಂಟೆಗೆ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಮಾಲೆ ಹಾಕಿಸ್ಕೊಬೇಕಲ್ಲ, ಅದಕ್ಕೋಸ್ಕರ ಬೇಗ ಎದ್ದು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿ ಇವಾಗ ಟಿಫನ್ ಮಾಡಬೇಕು. ಕ್ಯಾಪ್ಸಿಕಮ್ ಇತ್ತು, ಸೊ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ವಾಂಗಿಬಾತ್ ಮಾಡೋಣ ಅಂತ. ಕ್ಯಾಪ್ಸಿಕಮ್ ವಾಂಗಿಬಾತು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾರ್ಮಲ್ಲು ಬ್ರಿಂಜಾಲು ಬದನೆಕಾಯಿ ವಾಂಗಿಬಾತ್ಗಿನ್ನ ಸಖತ್ ಟೇಸ್ಟಿ ಇರುತ್ತೆ. ಸೇಮ್ ಪಲಾವ್ ಥರ ಕೂಗಿಸ್ಕೊಳ್ಳೋದು, ಅಕ್ಕಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಸಖತ್ ಟೇಸ್ಟಿಯಾಗಿರುತ್ತೆ. ಎಲ್ಲ ಈ ಕ್ಯಾಪ್ಸಿಕಮ್ ವಾಂಗಿಬಾತ್ನ ಟ್ರೈ ಮಾಡಿದ್ದೀರಾ? ಕಮೆಂಟ್ ಮಾಡಿ. ಹಾಗೆ ನನ್ನ ಮಗನಿಗೆ ಸೋಯಾಬೀನ್ ಅಂದರೆ ಸಖತ್ ಇಷ್ಟ. ಲಂಚ್ ಸ್ನ್ಯಾಕ್ಸ್ ಬೇಕು ಬ್ರೇಕಿಗೆ, ಸೊ ಸೋಯಾ ಚಂಕ್ಸ್ದು ಹಾಗೇ ಸೋಯಾ ಫ್ರೈ ಥರ ಮಾಡೋಣ ಅಂತೇಳಿ ಸಿಂಪಲ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲೊಂದು ಬಾಣಲೆಗೆ ಸ್ವಲ್ಪ ಬಟರ್ ಇದೆ, ಬಟರ್ ಹಾಕ್ಕೊಂಡು ಅದಕ್ಕೆ ಬಟರೆಲ್ಲ ಸ್ವಲ್ಪ ಮೆಲ್ಟ್ ಆದಮೇಲೆ ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಧನಿಯಾ ಪುಡಿ, ಚ ಚಾಟ್ ಮಸಾಲ, ಗರಂ ಮಸಾಲ ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ನಾವು ಸೋಯಾ ಚಂಕ್ಸ್ನ ನೆನೆಸ್ಕೊಂಡಿರ್ತೀವಲ್ಲ ನೀರಲ್ಲಿ, ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಸೊ ಇದ್ರೊಳಗೆ ಹಾಕ್ಕೊಬೇಕು. ನೀವು ಕಟ್ ಮಾಡಾದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಉಂಡೆ ಆದರೂ ಹಾಕ್ಕೊಬೋದು. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಅವನಿಗೆ ತಿನ್ನಲಿಕ್ಕೆ ಈಸಿ ಆಗುತ್ತೆ ಅಂತ. ಸ್ವಲ್ಪ ಎಣ್ಣೆಯಲ್ಲಿ ಒಂದು ಫೈವ್ ಮಿನಿಟ್ಸು ಸಣ್ಣ ಉರಿ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಸಖತ್ತಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಇದೇ ಜಾಗಕ್ಕೆ ನೀವು ಆಲೂಗಡ್ಡೆ ಕೂಡ ಹಾಕೊಬೋದು, ಇಲ್ಲ ಪನ್ನೀರ್ ಕೂಡ ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ಒಂದು ಬಾಕ್ಸಿಗೆ ಹಾಕಿದ್ದೀನಿ ಸ್ನ್ಯಾಕ್ಸಿಗೆ. ಅವನಿಗೆ ಸಖತ್ ಇಷ್ಟ ಇದು.
ಇಷ್ಟನಾ ನಿಂಗಿದು ಸೋಯಾ ಚಂಕ್ಸ್ ಅಂದರೆ? ಏನಕ್ಕೆ ಇಷ್ಟ? ಮುಂಚೆಲ್ಲ ತಿಂತಾನೆ ಇರಲಿಲ್ಲ, ಇವಾಗ ಈ ಥರ ಮಾಡಿಕೊಟ್ರೆ ತಿಂತೀಯ ಅಲ್ವಾ? ಕಳ್ಳ. ಸರಿ ಹೋಗಿ ರೆಡಿಯಾಗಿ ಹೋಗಿ ಸ್ನಾನ ಮಾಡೋಕೆ ಟೈಮ್ ಆಯಿತು.
ನಾನಿವಾಗ om Shakti ಮಾಲೆ ಹಾಕಿಸ್ಕೊಳ್ಳೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಸೊ ಇದು ನನ್ನ ಎಂಟನೇ ವರ್ಷ ಹಾಕಿಸ್ಕೊತಾ ಇರೋದು ನಾನು. ಪ್ರತಿ ವರ್ಷವೂ ಡಿಸೆಂಬರ್ ಟೈಮಲ್ಲೇ ಹಾಕಿಸ್ಕೊಳ್ಳೋದು. ಸೊ ಇವಾಗೆಲ್ಲ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಸೊ ನನ್ನ ಫ್ರೆಂಡು ಅವರು ಬರ್ತಾರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಒಂಬತ್ತುವರೆ ಆಗಿದೆ. ಹೋಗ್ತೀನಿ ಬನ್ನಿ, ತೋರಿಸ್ತೀನಿ ನಿಮಗೂ ಕೂಡ ಅಲ್ಲಿ ಎಲ್ಲೆಲ್ಲ ಹೆಂಗೆ ಮಾಲೆ ಹಾಕ್ತಾರೆ ಏನಂತ ತೋರಿಸ್ತೀನಿ. ಸೊ ವೀಡಿಯೋ ಮಾಡೋಕ್ಕಾದ್ರೆ ವೀಡಿಯೋ ಮಾಡ್ತೀನಿ. ಸೊ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ ಅವರು. ಸೊ ಟ್ರೈ ಮಾಡ್ತೀನಿ.
ಇವಾಗ ನಾವಿಲ್ಲಿ ಬಂದ್ವಿ ಮಂಡಳಿ ಹತ್ರ, om Shakti ಮಾಲೆ ಹಾಕಿಸ್ಕೊತೀವಲ್ಲ ಅಲ್ಲಿ ಬಂದಿದ್ದೀವಿ.
ಅವ್ರ ಅಪ್ಪ ಎತ್ತಾಕಿರೋದಂತೆ ಮಾಲೆ.
ತುಂಬ ಜನ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ನಾವು ಹೋಗೋದಕ್ಕೂ ಮುಂಚೆ, ನಾವು ಹೋಗೋಷ್ಟಕ್ಕೆ ಆಲ್ರೆಡಿ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಇದೆಲ್ಲ ಆಲ್ರೆಡಿ ಪಾದಪೂಜೆ ಎಲ್ಲ ಮಾಡಿಸ್ಕೊಂಡು ಮಾಲೆ ಹಾಕಿಸ್ಕೊಳಕ್ಕೆ ನಿಂತಿದ್ದಾರೆ. ನಾವು ಇವಾಗ ಬಂದಿದ್ದೀವಲ್ವ, ಸೊ ನಾವು ಕೂಡ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಪಾದಪೂಜೆ ಮಾಡೋದಕ್ಕೆ. ಇಲ್ಲಿ ನೋಡಿ ಇವ್ರಿಗೆಲ್ಲ ಮಾಲೆ ಹಾಕ್ ಹಾಕ್ಬಿಟ್ಟಿದ್ದಾರೆ. ಸೊ ಗುರುಶಕ್ತಿಗಳು ದೃಷ್ಟಿ ತೆಗೆದು ಕಳಿಸ್ತಾ ಇದ್ದಾರೆ. ನಮಗೀಗ ಇವಾಗ ಇಲ್ಲಿ ಮಾಲೆನ ಹಾಕೋಕ್ಕೆ ಅಂತೇಳಿ ಗುರುಶಕ್ತಿಗಳು ಫಸ್ಟು ಸ್ಟಾರ್ಟಿಂಗಲ್ಲೇ ನಮಗೆಲ್ರಿಗೂ ಬೊಟ್ಟೆಲ್ಲ ಇಟ್ಟು ಆ ದೃಷ್ಟಿನ ತಕ್ಕೊತಾರೆ.
ಶಕ್ತಿ, ನೀವು ಮಾಲೆ ಹಾಕೋರಲ್ವಾ? ಬನ್ನಿ ಇಲ್ಲಿ ಜೊತೆಗೆ ಹಂಗೇನೆ. ಅವರೊಬ್ರು ಬರ್ತಾರೆ ಶಕ್ತಿ.
ಇದ್ರಲ್ಲ,
ನಾವು ಹನ್ನೊಂದು ಹನ್ನೊಂದುವರೆಗೆ ಬಂದಿದ್ರು ಆಯ್ತಿತ್ತು. ಇದೆಲ್ಲ ಮುಗಿಯೋದು ನಾವು
ಆಮೇಲೆ ಬೈತಾರೆ ಹಾಕಲ್ಲ ಅಂತ, ಮಧ್ಯಾಹ್ನದ ಹೊತ್ತಲ್ಲಿ ಮಂಗಳಮಂಟೆ ಹಿಂಗೆ ಅಂದ್ರಲ್ಲ ಅಂತ.
ಇಷ್ಟೆಲ್ಲ ಮುಗಿಬೇಕಲ್ಲ.
ಹ್ಞೂ
ಮಂಗಳಾಂಟಿ ಒಬ್ರಿಗೆ ಹಾಕ್ಬಿಟ್ಟವ್ರೆ ಬ್ಯಾಚಲ್ಲಿ.
ತುಂಬ ಜನ ಎಲ್ಲ ಇದ್ದರು. ಸೊ ನಮ್ಮದು ಎಲ್ಲಾರ್ದು, ನಮ್ಮ ಜೊತೇಲಿ ಬಂದು ನನ್ನ ಫ್ರೆಂಡ್ಸ್ ಎಲ್ಲರದು ಕೂಡ ಇಡುಮುಡಿ ಕಟ್ಟಿದ್ದಾಯಿತು. ಸೊ ಇಡುಮುಡಿ ಕಟ್ಟಾದಮೇಲೆ ಮಾಲೆ ಹಾಕಿಸ್ಕೊಬೇಕಲ್ವ, ಸೊ ಅದಕ್ಕೆ ನಾವಿವಾಗ ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ತುಂಬ ಜನನೇ ತುಂಬ ಜನನೇ ಇದ್ದಾರೆ.
ಓಂ ಶಕ್ತಿ ಓಂ ಶಕ್ತಿ
ಅಕ್ಕ, ಅಲ್ಲಿ ಚೇಂಜ್.
ಓಂ ಶಕ್ತಿ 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 ಓಂ ಶಕ್ತಿ. ಶಕ್ತಿ ಯಾವಾಗ ಹೋಗೋದು? ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಹಾಕಿಸ್ಕೊಂಡು ಮನೆಗೆ ಬಂದೆ. ಒಂಬತ್ತು ಮುಕ್ಕಾಲ್ಗೆ ಹೋಗಿದ್ದು, ಹನ್ನೆರಡು ಗಂಟೆ ಆಗೈತೆ ಮನೆಗೆ ಬರೋಷ್ಟೊತ್ತಿಗೆ. ಟಿಫನ್ ಇನ್ನೂ ಮಾಡಿಲ್ಲ, ಇವಾಗ ಟಿಫನ್ ಮಾಡಬೇಕು. ಮಾಲೆ ಹಾಕಿಸ್ಕೊಳ್ಳೋ ಮುಂಚೆ ಟಿಫನ್ ಏನೂ ಮಾಡಲ್ಲ ನಾನು. ಸೊ ಮಾಲೆ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ಟಿಫನ್ ಮಾಡೋದು. ಸೊ ಇವಾಗ ಟಿಫನ್ ಮಾಡೋಣ ಬನ್ನಿ. ವಾಂಗಿಬಾತ್ ಮಾಡಿದ್ದೆ, ಕ್ಯಾಪ್ಸಿಕಮ್ ಹಾಕಿ ತಿನ್ಬೇಕು ಇವಾಗ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ, ನಾನು ಹಾಕೋ ಎಲ್ಲ ವೀಡಿಯೋಸು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹೋಪ್ you guys ನಿಮಗೆ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. om Shakti amma ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನನ್ನ ವೀಡಿಯೋ ನೋಡೋರಿಗೆಲ್ರಿಗೂ ಒಳ್ಳೇದು ಮಾಡಲಿ. ಓಂ ಶಕ್ತಿ ತಾಯಿ ನನಗೂ ಒಳ್ಳೇದು ಮಾಡಲಿ ಹಾಗೂ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you so much ಈ ವಿಡಿಯೋನ ನೋಡಿದ್ದಕ್ಕೆ.